ಹಾಯ್ ಪ್ರೇಮ ಲಾಕ್ಸ್ ಅವರೇ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಇಸ್ಕಾನ್ ಟೆಂಪಲ್. ಎಲ್ಲಿಗೆ ಹೋಗಿದ್ದೀರಾ? ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ನಿಮಗೂ. Same to you, thank you. ಊಟ ಆಯ್ತಾ? ಇಲ್ಲ, ಇವತ್ತು ಉಪವಾಸ, ಪ್ರಸಾದ ತಿಂದಿದ್ದೀನಿ. ಏನು ಊಟ ಮಾಡಿದ್ರಿ? ಇನ್ನೂ ಏನು ತಿಂದಿಲ್ಲ. ನಿಮ್ದಾಯ್ತಾ ಊಟ? ಸೂಪರ್ ಸೂಪರ್ ಲೈವ್ ಅಂತಿದ್ದಾರೆ. Thank you. ಯಾವ ದೇವಸ್ಥಾನ ಅಂತ? ಅಂಬೆಗಾಲ್ ಕೃಷ್ಣ ದೇವಸ್ಥಾನ, ಚನ್ನಪಟ್ಟಣಕ್ಕೆ ಹೋಗಿದ್ದೆ ನಿನ್ನೆ ಸಾಯಂಕಾಲ. ಇವತ್ತು ಶನಿವಾರ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಇಲ್ಲ, ರಜೆ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಹೊರಟೆ ಇವಾಗ.
ಗಾಳಿ ಫೋನ್ ಇಟ್ಕೊಂಡು ಮಾತಾಡೋದು.
ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಡು ಹೊರಟೆ. Super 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 super. Thank you Prema ಅವರೇ, thank you so much. ನಿಮ್ದೈತೆ ಊಟ? ಲೈವ್ ಮುಗೀತಾ ನಿಮ್ಮದು? ಸಾರಿ, ನಿಮ್ಮದು ಲೈವ್ ಬೆಳಗ್ಗೆಯಿಂದ ನಾನು ನೋಡೋಕ್ಕಾಗಲಿಲ್ಲ, ಫೋನ್ ಡೆಡ್ ಆಗಿತ್ತು. ಇವಾಗೆಲ್ಲ ಸರಿಪಡಿಸ್ದೆ. ಹಾಂ, ಮಳೆ ಒಂದಷ್ಟು ದೂರ ಹೋದರೆ ಮಳೆ ಇದೆ, ಇನ್ನೊಂದಷ್ಟು ದೂರ ಹೋದರೆ ಮಳೆ ಇಲ್ಲ, ಹಾಗಾಗಿದೆ ಪ್ರೇಮ ಅವರೇ.
ಇಲ್ಲ, ನಾಳೆ ರಜೆ ಇದೆಯಲ್ಲ, ನಮ್ಮ ಅಕ್ಕನ ಮಗಳ ಮನೆಗೆ ಹೋಗಿದ್ದು ಬರ್ತೀನಿ. ಹಂಗೆ ಮೈಸೂರಲ್ಲಿ ನಮ್ಮ ಅಕ್ಕನ ಮಗಳ ಮನೆ ಐತೆ, ಅಲ್ಲಿ ಹೋಗಿ ಬರ್ತೀನಿ, ನಾಳೆ ಬರ್ತೀನಿ. ಹರೇ ರಾಮ ಹರೇ ಕೃಷ್ಣ ದೇವಸ್ಥಾನಕ್ಕೆ ಹೋಗಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಹೋಗ್ತಾ ಇರೋದು ಇವಾಗ. ಅಲ್ಲಿ ವಿಡಿಯೋ ಮಾಡೋದಕ್ಕೆ ನನಗೆ ಅಲೋ ಇಲ್ಲ, ತುಂಬ ರಶ್ ಇತ್ತು, ಮುಗಿಸ್ಕೊಂಡು ಬಂದ್ಬಿಟ್ಟು. ಸ್ಪೆಷಲ್ ಟಿಕೆಟ್ ಇತ್ತು ನಮ್ಮದು, ನಮ್ಮ ಓನರ್ ಕಡೆಯಿಂದ ಪಾಸ್ ಇತ್ತು. ಬೇಗ ಹೋಗಿ ಬೇಗ ಮುಗಿಸ್ಕೊಂಡು ಬಂದೆ ನಾನು. ಬೆಳಗ್ಗೆನೆ ಹೋಗಿದ್ದೆ, ಫೋನ್ ಅಲೋನೇ ಇಲ್ಲ ಅಲ್ಲಿ. ಅದೇ ಇಸ್ಕಾನ್ ಟೆಂಪಲ್ ಇದೆಯಲ್ಲ ಯಶವಂತಪುರದ ಹತ್ರ, ಅದು ಬೆಳಗ್ಗೆನೆ ಹೋಗಿದ್ದೆ, ಪಾಸ್ ಇತ್ತು ಸ್ಪೆಷಲ್ಲು ನಮ್ಮ ಓನರ್ದು, ಹೋಗಿ ಬಂದೆ ನಾನು. ಹಲೋ ಇಲ್ವಲ್ಲ ಫೋನ್ದು, ತೊಗೊಂಡೇ ಹೋಗಲಿಲ್ಲ ನಾನು. ಬಸ್ಸುಗಳು ರಶ್, ರಜಾ ಇದೆಯಲ್ಲ, ಹ್ಞೂ ತುಂಬ ರಶ್ ಇದೆ, ಟ್ರಾಫಿಕ್ ಇದೆ, ಮಳೆ ಇದೆ ತುಂಬ. ಏನು ಮಾಡೋದು ನಾವು ಕೆಲ್ಸಕ್ಕೆ ಹೋಗೋರು ವೀಕೆಂಡಲ್ಲಿ ದೇವಸ್ಥಾನ, ರಿಲೇಷನ್ ಮನೆಯಲ್ಲಿ ಇಲ್ಲಿ ಹೋಗಿ ಬರಬೇಕಲ್ವ.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು.
ಒಂದು ನಿಮಿಷ, ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೀನಿ. ಒಂದು ನಿಮಿಷ ಪ್ರೇಮ ಅವರೇ.